Hi, welcome to my channel Spreading Stories in Kannada. ನಂದಿಯು ಶಿವನ ವಾಹನ ಆಗಿದ್ದು ಹೇಗೆ? ದೇವಸ್ಥಾನದಲ್ಲಿ ನಂದಿಯ ಕಿವಿಯಲ್ಲಿ ಭಕ್ತರು ಕೋರಿಕೆಗಳನ್ನು ಕೇಳಿಕೊಳ್ಳುವುದೇಕೆ? ಯಾವುದೇ ವಾಹನ ಇಲ್ಲದೆ ಶಿವನು ತಿರುಗಾಡುವಾಗ ಯಮನು ಶಿವನ ವಾಹನವಾಗಲು ಬಯಸುತ್ತಾನೆ. ಆಗ ಶಿವನನ್ನು ಪ್ರಾರ್ಥಿಸಿ ತನ್ನ ಕೋರಿಕೆಯನ್ನು ಹೇಳಿಕೊಳ್ಳುತ್ತಾನೆ. ಮತ್ತೊಂದು ಕಥೆಯ ಪ್ರಕಾರ ಶೀಲದ ಎಂಬ ಪುತ್ರ ನಂದಿಯ ಭಕ್ತಿಗೆ ಮೆಚ್ಚಿ ಶಿವನನ್ನು ಶಿವನು ತನ್ನ ಮುಖ್ಯಸ್ಥನನ್ನಾಗಿ ನೇಮಿಸಿಕೊಂಡನು ಎಂದು ನಂಬಲಾಗಿದೆ. ಹಿಂದೂಗಳ ಆರಾಧಿಸುವ ಪ್ರಮುಖ ದೇವರಲ್ಲಿ ಶಿವನಿಗೆ ಕೂಡ ಬಹಳ ಪ್ರಾಮುಖ್ಯತೆ ಇದೆ. ಭೋಲೆನಾಥ್, ಶಂಕರ್, ಪರಶಿವ, ನೀಲಕಂಠ, ಮಂಜುನಾಥ ಹೀಗೆ ಶಿವನನ್ನು ನಾನಾ ಹೆಸರುಗಳಿಂದ ಆರಾಧಿಸಲಾಗುತ್ತದೆ. ಪತ್ನಿಗೆ ತನ್ನ ದೇಹದ ದೇಹದಲ್ಲಿ ಸ್ಥಾನ ನೀಡಿ ಪತಿಯು ನನ್ನ ಸರಿ ಸಮಾನಳು ಎಂದು ತೋರಿಸಿಕೊಟ್ಟ ಅರ್ಧನಾರೀಶ್ವರ ಶಿವ ಎಂದರೆ ಅನೇಕ ಜನರಿಗೆ ವಿಶೇಷ ಭಕ್ತಿ ಇದೆ. ಚಾಮುಂಡೇಶ್ವರಿಗೆ ಸಿಂಹ, ಅಯ್ಯಪ್ಪ ಸ್ವಾಮಿಗೆ ಹುಲಿ, ಗಣೇಶನಿಗೆ ಇಲಿ, ಶನೈಶ್ಚರನಿಗೆ ಕಾಗೆ ಹೀಗೆ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಒಂದೊಂದು ದೇವರಿಗೂ ಒಂದೊಂದು ವಾಹನ ಇದೆ. ತಮ್ಮ ತಮ್ಮ ವಾಹನಗಳೊಂದಿಗೆ ದೇವರು ಲೋಕ ಸಂಚಾರ ಮಾಡುತ್ತಾರೆ ಎಂದು ನಂಬಲಾಗಿದೆ. ಆದರೆ ಶಿವನಿಗೆ ನಂದಿಯು ವಾಹನ ಆಗಿದ್ದರ ಹಿಂದೆ ಒಂದು ರೋಚಕ ಕಥೆ ಇದೆ. ಶಿವನನ್ನು ಒಲಿಸಿಕೊಂಡ ಯಮ ಮೊದಲು ಶಿವನು ಯಾವುದೇ ವಾಹನ ಇಲ್ಲದೆ ತಿರುಗಾಡುತ್ತಿದ್ದನ್ನು ನೋಡಿ ಯಮನು ಆತನ ವಾಹನವನ್ನಾಗಿ ಇರಲು ಬಯಸುತ್ತಾನೆ. ಆದರೆ ಶಿವ ಶಿವನ ಅವನ ವಾಹನವಾಗುವುದು ಸುಲಭದ ಮಾತಲ್ಲ. ತನ್ನ ಭಕ್ತರಿಗೆ ತೊಂದರೆ ಆದಾಗ ಯಮನು ಯಮನ ವಿರುದ್ಧ ನಿಂತ ಶಿವನನ್ನು ಒಲಿಸಿಕೊಳ್ಳುವುದು ಕಷ್ಟ ಎಂದು ಯಮನಿಗೂ ತಿಳಿದಿತ್ತು. ಅದೇ ಕಾರಣದಿಂದ ಶಿವನನ್ನು ಮೆಚ್ಚಿಸಲು ಯಮನು ಕಠಿಣ ತಪಸ್ಸನ್ನು ಆಚರಿಸುತ್ತಾನೆ. ಕೊನೆಗೆ ಯಮನ ತಪಸ್ಸಿಗೆ ಮೆಚ್ಚಿದ ಶಿವ ಏನು ಬೇಕೆಂದು ಕೇಳುತ್ತಾನೆ. ಆಗ ಯಮನು ತನ್ನ ಮನದ ಆಸೆಯನ್ನು ಕೇಳಿಕೊಳ್ಳುತ್ತಾನೆ. ಶಿವನು ಕೂಡ ಒಪ್ಪಿ ಯಮನನ್ನು ನಂದಿಯ ರೂಪದಲ್ಲಿ ತನ್ನ ವಾಹನವನ್ನಾಗಿ ಸ್ವೀಕರಿಸುತ್ತಾನೆ. ಮತ್ತೊಂದು ನಂಬಿಕೆ ಪ್ರಕಾರ ಹಿಂದೆ ಶೀಲದ ಎಂಬ ಖುಷಿ ತನ್ನ ಕುಟುಂಬವನ್ನು ಮರೆತು ದೇವರ ಸೇವೆಯಲ್ಲಿ ನಿರತನಾಗುತ್ತಾನೆ. ಆದರೆ ಆತನ ಕುಟುಂಬದವರಿಗೆ ಶೀಲದನ ಮದುವೆ, ಸಂಸಾರ, ವಂಶ ಮುಂದುವರಿಯುತ್ತಿಲ್ಲ ಎಂಬುದೇ ಚಿಂತೆಯಾಗಿರುತ್ತದೆ. ತಮ್ಮ ಬೇಸರವನ್ನು ಶೀಲದನ ಮುಂದೆ ಹೇಳಿಕೊಂಡು ಮನೆಗೆ ವಾಪಸ್ಸಾಗುವಂತೆ ಮನವಿ ಮಾಡುತ್ತಾರೆ. ಆದರೆ ಶೀಲದ ಅದಕ್ಕೆ ಒಪ್ಪುವುದಿಲ್ಲ. ಮನೆಯವರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ ಶೀಲದನು ಇಂದ್ರನನ್ನು ಕುರಿತು ತಪಸ್ಸು ಆಚರಿಸುತ್ತಾನೆ. ತಪಸ್ಸಿಗೆ ಮೆಚ್ಚಿ ಕೋರಿಕೆಗಳನ್ನು ಕೇಳುವ ಇಂದ್ರನ ಮುಂದೆ ಶೀಲದನು ಮದುವೆ ಇಲ್ಲದೆ, ಹೆಣ್ಣನ್ನು ಸ್ಪರ್ಶಿ ಸ್ಪರ್ಶಿಸದೆ ನನಗೆ ಒಂದು ಮಗುವನ್ನು ಕೊಡುವಂತೆ ಬೇಡುತ್ತಾನೆ.
ಆದರೆ ಇಂದ್ರನು ಆ ಕೋರಿಕೆಯನ್ನು ಈಡೇರಿಸುವುದಿಲ್ಲ. ದೇವಸ್ಥಾನದಲ್ಲಿ ನಂದಿಯ ಕಿವಿಯಲ್ಲೂ ಭಕ್ತರ ಆಸೆಗಳನ್ನು ಹೇಳಿಕೊಳ್ಳುವುದು ಏಕೆ? ನಂತರ ಶೀಲದನು ಶಿವನನ್ನು ಪ್ರಾರ್ಥಿಸುತ್ತಾನೆ. ಶೀಲದನ ಭಕ್ತಿಗೆ ಮೆಚ್ಚಿ ನಿನ್ನ ಕೋರಿಕೆಯನ್ನು ಈಡೇರಿಸುವುದಾಗಿ ಕೇಳುತ್ತಾನೆ ಹೇಳುತ್ತಾನೆ. ಒಮ್ಮೆ ಶೀಲದನು ಹೊಲ ಉಳುವಾಗ ಒಂದು ಮಗು ಸಿಗುತ್ತದೆ. ಆ ಮಗುವೇ ಶಿವನು ನೀಡಿದ ಪ್ರಸಾದ ಎಂದುಕೊಂಡು ಮನೆಗೆ ತಂದು ನಂದಿ ಎಂಬ ಹೆಸರಿಟ್ಟು ಸಾಕುತ್ತಾನೆ. ಆದರೆ ನಂದಿಗೆ ಅಲ್ಪಾಯುಷ್ಯ ಎಂದು ತಿಳಿದು ಶೀಲದನು ನದಿಯನ್ನು ನಂದಿಯನ್ನು ಕುರಿತು ಶಿವನನ್ನು ಪ್ರಾರ್ಥಿಸುವಂತೆ ಕೇಳು ಹೇಳುತ್ತಾನೆ. ಅದರಂತೆ ನಂದಿಯು ಶಿವನನ್ನು ಆರಾಧಿಸುತ್ತಾನೆ. ನಂದಿಯ ಭಕ್ತಿಗೆ ಮೆಚ್ಚಿದ ಶಿವನು ಅವನಿಗೆ ಸಾವಿನ ಭಯದಿಂದ ಪಾರು ಮಾಡಿ ತನ್ನ ಮುಖ್ಯಸ್ಥನನ್ನಾಗಿ ನೇಮಿಸಿಕೊಳ್ಳುತ್ತಾನೆ. ಇದೇ ಸಮಯದಲ್ಲಿ ಸಮುದ್ರ ಮಂಥನದ ಸಮಯದಲ್ಲಿ ಬರುವ ವಿಷವನ್ನು ಶಿವನು ಕುಡಿದು ನೀಲಕಂಠ ಎನಿಸಿಕೊಳ್ಳುತ್ತಾನೆ. ಹೀಗೆ ವಿಷ ಕುಡಿಯುವಾಗ ಕೆಲವು ಹನಿಗಳು ಭೂಮಿಯ ಮೇಲೆ ಬೀಳುತ್ತವೆ. ಆಗ ನಂದಿಯು ತನ್ನ ನಾಲಿಗೆಯಿಂದ ವಿಷವನ್ನು ನೆಕ್ಕುತ್ತಾನೆ. ಈ ಘಟನೆಯ ನಂತರ ಶಿವನು ನಂದಿಯ ಬಗ್ಗೆ ಇನ್ನಷ್ಟು ಪ್ರೀತಿ ವಿಶ್ವಾಸ ಹೆಚ್ಚಿಸು ಹೆಚ್ಚಾಗುತ್ತದೆ. ಅಲ್ಲಿಂದ ತನಗೆ ಸಲ್ಲಬೇಕಾದ ಎಲ್ಲ ಗೌರವ ನಂದಿಗೂ ಸಲ್ಲಬೇಕೆಂದು ಆಜ್ಞಾಪಿಸುತ್ತಾನೆ. ಆದ್ದರಿಂದಲೇ ಎಲ್ಲ ದೇವ ದೇವಾಲಯಗಳಲ್ಲಿಯೂ ಶಿವನ ವಿಗ್ರಹದ ಎದುರಿಗೆ ನಂದಿಯ ವಿಗ್ರಹ ಕೂಡ ಇರುತ್ತದೆ. ಭಕ್ತರು ಶಿವನನ್ನು ಪ್ರಾರ್ಥಿಸುವ ಮುನ್ನ ನಂದಿಯ ಕಿವಿಯಲ್ಲಿ ತಮ್ಮ ಕೋರಿಕೆಗಳನ್ನು ಹೇಳಿಕೊಳ್ಳುತ್ತಾರೆ. ಹೀಗೆ ಮಾಡುವುದರಿಂದ ಆ ಆಸೆ ಬೇಗ ನೆರವೇರುತ್ತದೆ ಎಂಬ ನಂಬಿಕೆ ಭಕ್ತರದು. ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಮಾಡಲು ಮರೆಯದಿರಿ. ಇನ್ನೂ ಹೆಚ್ಚಿನ ವಿಡಿಯೋ.